ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ದುಂಡಾದ ಹಸಿರು ಬಟಾಣಿ ಬೀಜದ ಸಸ್ಯವನ್ನು ಸುಕ್ಕಾದ ಹಳದಿ ಬಟಾಣಿ ಬೀಜದ ಸಸ್ಯದ ಜೊತೆ ಸಂಕರಣಗೊಳಿಸಿದಾಗ ಎಫ್ ಒನ್ ಪೀಳಿಗೆಯಲ್ಲಿ ಉತ್ಪತ್ತಿಯಾಗುವ ಬೀಜಗಳು ದುಂಡಾದ ಮತ್ತು ಹಸಿರು ಬೀಜಗಳು, ಸುಕ್ಕಾದ ಮತ್ತು ಹಸ್ ಹಳದಿ ಬೀಜಗಳು, ದುಂಡಾದ ಮತ್ತು ಹಳದಿ ಬೀಜಗಳು, ಸುಕ್ಕಾದ ಮತ್ತು ಹಸಿರು ಬೀಜಗಳು. ನೋಡಿ, ಇಲ್ಲಿ ದುಂಡಾದ ಬಟಾಣಿ ಸಸ್ಯದ ಬೀಜವನ್ನ ಇಲ್ಲಿ ದುಂಡಾದ ಹಸಿರು ಅಂತ ಕೊಟ್ಟಿದ್ದಾರೆ, ಸ್ಮಾಲ್ ವೈ ಸ್ಮಾಲ್ ವೈ. ಹಾಗೆ ಇಲ್ಲಿ ಸುಕ್ಕಾದ ಸ್ಮಾಲ್ ಆರ್ ಸ್ಮಾಲ್ ಆರ್, ಹಳದಿ capital Y capital Y. So F one ಪೀಳಿಗೆಯಲ್ಲಿ ಏನು ಉಂಟಾಗತ್ತೆ? Capital R small R, capital Y small Y ಅಲ್ವಾ? ಆದ್ರಿಂದ ಇಲ್ಲಿ ದುಂಡಾದ ಹಳದಿ ಬೀಜಗಳು, ದುಂಡಾದ ಹಳದಿ ಬೀಜಗಳು ಉಂಟಾಗತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಕ್ಯಾಪಿಟಲ್ ಆರ್ ಇದೆ ಅಂದ್ರೆ ರೌಂಡ್, ಕ್ಯಾಪಿಟಲ್ ವೈ ಇದೆ ಅಂದ್ರೆ ಯೆಲ್ಲೋ ಅಲ್ವಾ? ಆದ್ರಿಂದ ದುಂಡಾದ ಹಳದಿ ಬೀಜಗಳು ಉಂಟಾಗತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ. Thank you.